ನಮಸ್ಕಾರ ರೈತ ಬಾಂಧವರೇ, Chandana Vahini ಯ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. ಮೀನುಗಳು ಪ್ರಾಣಿಜನ್ಯ ಪ್ರೋಟೀನ್ಗಳು, ಜೀವಸತ್ವಗಳು ಮತ್ತು ಸೂಕ್ಷ್ಮ ಪೋಷಕಾಂಶಗಳ ಮುಖ್ಯ ಆಹಾರ ಮೂಲಗಳಾಗಿದ್ದಾವೆ. ಜಗತ್ತಿನಾದ್ಯಂತ ಹಸಿವು ಮತ್ತು ಅಪೌಷ್ಟಿಕತೆಯ ವಿರುದ್ಧ ನಡೆಸುವ ಹೋರಾಟದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದಾವೆ. ಸೌಂದರ್ಯ ವರ್ಧಕಗಳು, ಔಷಧಗಳು, ಜೈವಿಕ ಪ್ಲಾಸ್ಟಿಕ್ಗಳು ಇವುಗಳ ತಯಾರಿಕೆಯಲ್ಲಿ ಮೀನುಗಳ ಉತ್ಪನ್ನಗಳನ್ನು ಬಳಸಲಾಗುತ್ತೆ. ಇನ್ನು ಮೀನುಗಾರಿಕೆಯಲ್ಲಿ ಹಲವಾರು ಬಗೆಗಳಿದ್ದಾವೆ. ಒಂದು ಒಳನಾಡು ಮೀನುಗಾರಿಕೆ, ಇನ್ನೊಂದು ಸಾಗರ ಮೀನುಗಾರಿಕೆ, ಮತ್ತೊಂದು ಉಪ್ಪು ನೀರಿನ ಮೀನುಗಾರಿಕೆ. ಅವುಗಳದ್ದೇ ಆದ ಪ್ರಾಮುಖ್ಯತೆ ವಿವಿಧ ಬಗೆಗಳಿದ್ದಾವೆ. ಆದರೆ ಇವೆಲ್ಲವೂ ಲಕ್ಷಾಂತರ ಮಂದಿಗೆ ಉದ್ಯೋಗವನ್ನು, ಬದುಕನ್ನು ನೀಡ್ತವೆ. ಇವತ್ತಿನ ಕೃಷಿ ದರ್ಶನ ಕಾರ್ಯಕ್ರಮದಲ್ಲಿ ಒಳನಾಡು ಮೀನುಗಾರಿಕೆಯ ಮಹತ್ವದ ಕುರಿತಂತೆ ವಿಚಾರ ವಿನಿಮಯ ನಡೆಯಲಿದೆ. ಈ ಕುರಿತು ಮಾಹಿತಿಯನ್ನು ನೀಡೋದಕ್ಕೆ, ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಬೆಂಗಳೂರಿನ ಹೆಬ್ಬಾಳದಲ್ಲಿರುವ ಮೀನುಗಾರಿಕಾ ಸಂಶೋಧನಾ ಮತ್ತು ಮಾಹಿತಿ ಕೇಂದ್ರದಲ್ಲಿ ವಿಜ್ಞಾನಿಗಳಾಗಿರುವ ಡಾಕ್ಟರ್ ಚೇತನ್ ಅವರು. ಡಾಕ್ಟರ್ ಚೇತನ್ ಅವರೇ, ಆತ್ಮೀಯ ಸ್ವಾಗತ ಈ ಕಾರ್ಯಕ್ರಮಕ್ಕೆ.
ಧನ್ಯವಾದಗಳು
ನೇರವಾಗಿ ಪ್ರಶ್ನೆಗಳಿಗೆ ಬರ್ತೇನೆ.
ಸರ್.
ಭಾರತದಲ್ಲಿ ಆಹಾರ ಭದ್ರತೆಯನ್ನು ಸಾಗಿಸೋದಕ್ಕೆ ಈ ಒಳನಾಡು ಮೀನುಗಾರಿಕೆ ಯಾವ ರೀತಿಯಲ್ಲಿ ಸಹಕರಿಸುತ್ತೆ ಅಂತ?
ಹೌದು, ಈಗ ಆಹಾರ ಭದ್ರತೆ ಅಂತ ಹೇಳೋಕೆ ಮೊದಲು ಪ್ರತಿಯೊಂದು ಮೀನಿನ ಪೋಷಕಾಂಶಗಳನ್ನು ನಾವು ತಿಳ್ಕೊಳ್ಳೋದು ಉತ್ತಮ ಆಗಿರುತ್ತೆ. ಏಕೆಂದರೆ ಯಾವಾಗ ನಾವು ಆಹಾರವನ್ನು ನೈಸರ್ಗಿಕವಾಗಿ ನಾವು ತಗೋತಾ ಇದ್ದೀವಿ, ಅದರಲ್ಲಿ ಎಷ್ಟು ಪೋಷಕಾಂಶಗಳಿದೆ, ಅದರೊಂದಿಗೆ ನಮ್ಮ ದೇಹದ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಹಾಗೂ ಅದರ ಬೆಲೆ ಹೇಗೆ, ಮಾರುಕಟ್ಟೆಯಲ್ಲಿ ಅದು ಸಾಮಾನ್ಯವಾಗಿ ಸಿಗುತ್ತಾ, ಹಾಗೆ ಸಿಗುವಂಥದ್ದಾದರೆ ಎಷ್ಟು ಅದಕ್ಕೆ ನಾವು ಬೆಲೆ ಕಟ್ಟಬೇಕಾಗತ್ತೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೋದು. ಮೀನುಗಾರಿಕೆಯಲ್ಲಿ, ಒಳನಾಡು ಮೀನುಗಾರಿಕೆಯಲ್ಲಿ ಹೆಚ್ಚಾಗಿ ನಾವು ಯಾವುದೇ ಒಂದು ಒಳನಾಡು ಪ್ರದೇಶದಲ್ಲಿ ಮಾಡುವಂಥ ಕೃಷಿಯನ್ನು ಒಳನಾಡು ಮೀನುಗಾರಿಕೆ ಅಂತ ಕರಿತೀವಿ. ಅದು ಕೆರೆ ಆಗಿರ್ಬೋದು, ಬಾವಿ ಆಗಿರ್ಬೋದು, ಅಥವಾ ಸಣ್ಣ ಹೊಂಡಗಳಲ್ಲಾಗಿರ್ಬೋದು, ಅಥವಾ ಸ್ವಲ್ಪ ಜರಿಗಳಲ್ಲಿ ನಡೆಸುವಂಥ ಮೀನು ಕೃಷಿಯನ್ನು ನಾವು ಒಳನಾಡು ಮೀನುಗಾರಿಕೆ ಅಂತ ತಗೋತೇವೆ. ಇದು ಹೆಚ್ಚಾಗಿ ನಮ್ಮ ಭಾರತ ದೇಶದಲ್ಲೇ ಉದ್ಭವ ಆಗಿರುವಂಥ ಮೀನುಗಳ ತಳಿಗಳನ್ನು ನಾವು ಸಾಕಾಣಿಕೆ ಮಾಡಿ ಇಲ್ಲಿ ಮಾರುಕಟ್ಟೆ ಮಾಡ್ತಿರೋದು ಪ್ರತಿಯೊಬ್ಬ ಮನುಷ್ಯನಿಗೂ ಅದನ್ನು ಸೇವನೆ ಮಾಡಲಿಕ್ಕಾಗಲಿ, ಅದರ ಪ್ರೋಟೀನ್ ಆಗಿರ್ಬೋದು ಅಥವಾ ಹಲವಾರು ಪೋಷಕಾಂಶಗಳನ್ನು ತಗೊಳ್ಳಿಕ್ಕೆ ಸಹಾಯ ಆಗಿದೆ. ಇದರಿಂದ ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯದ ವಿಷಯದಲ್ಲಿ ಹಲವಾರು ಉಪಯೋಗಗಳಿದೆ. ಇದರಲ್ಲಿ ಆ ಒಂದು ವಿಷಯಗಳನ್ನು ಇಟ್ಕೊಂಡಾಗ ನಾವು ಈ ಮೀನನ್ನು ತಿನ್ನೋದ್ರಿಂದ ಹೆಚ್ಚಾಗಿ ನಮಗೆ ಒಳ್ಳೆಯ ಆರೋಗ್ಯನೂ ಸಿಗುತ್ತೆ. ಅದರ ಜೊತೆಗೆ ಅದರಿಂದ ಒಂದು ಕೃಷಿಯನ್ನು ಕೂಡ ಮಾಡಿ ಆದಾಯವನ್ನು ಪಡ್ಕೊಳ್ಳಿಕ್ಕೂ ಸಾಧ್ಯ ಆಗುತ್ತೆ. ಇದರಿಂದ ನಮಗೆ ಒಬ್ಬ ಮನುಷ್ಯ ಸ್ವ ಉದ್ಯೋಗ ಆಗಿರ್ಬೋದು ಅಥವಾ ಸಬಲೀಕರಣದಲ್ಲಿ ಒಂದು ಮಹತ್ವದ ಪಾತ್ರ ವಹಿಸುತ್ತೆ.
ಧನ್ಯವಾದಗಳು. ಈಗ ಗ್ರಾಮೀಣ ಪ್ರದೇಶದಲ್ಲಿ ಆರ್ಥಿಕ ಬೆಳವಣಿಗೆಯಲ್ಲಿ ಈ ಒಳನಾಡು ಮೀನುಗಾರಿಕೆ ಯಾವ ಪಾತ್ರವನ್ನು ವಹಿಸುತ್ತೆ?
ಹೌದು, ಈಗ ನೋಡಿ, ಹಲವಾರು ಗ್ರಾಮೀಣ ಪ್ರದೇಶಗಳಲ್ಲಿ ಕೆಲವು ಜಲಸಂಪನ್ಮೂಲಗಳು ಯಾವುದೇ ಯಾವುದೇ ಉಪಯೋಗ ಇಲ್ಲದೆ ಬಿದ್ದಿರುತ್ತೆ. ಅದು ಕೆರೆಗಳಾಗಿರ್ಬೋದು ಅಥವಾ ಸಣ್ಣ ಥರದ ಈ ನಾವು ಕೃಷಿ ಹೊಂಡಗಳನ್ನು ನಾವು ಹೆಚ್ಚಾಗಿ ಗಮನ ವಹಿಸಬೇಕು. ಯಾಕಂದರೆ ಇದನ್ನು ನೀರನ್ನು ಶೇಖರಣೆ ಮಾಡೋದಕ್ಕೂ ಹೊರತುಪಡಿಸಿ ಬೇರೆ ಯಾವುದಕ್ಕೂ ಉಪಯೋಗ ಮಾಡ್ತಿರೋದಿಲ್ಲ. ಆ ಥರದ ಒಂದು ಜಲಸಂಪನ್ಮೂಲಗಳನ್ನು ಬಳಸಿ ಗ್ರಾಮೀಣ ಪ್ರದೇಶದಲ್ಲಿ ಯುವಕರು ಅಥವಾ ಯುವತಿಯರು ಇದರಲ್ಲಿ ಮೀನು ಕೃಷಿ ಮಾಡ್ಬೋದು. ಇದು ಹಲವಾರು ಉದಾಹರಣೆಗಳಿದೆ. ಹಲವಾರು ಜಾಗಗಳಲ್ಲಿ ಇದರಿಂದ ಕೃಷಿಯನ್ನು ಮಾಡಿ ಇದರಿಂದ ಆದಾಯ ಪಡ್ಕೊಳ್ಳೋರು ಇದ್ದಾರೆ. ಇದು ನಮ್ಮ ಏನು ಕೃಷಿ ಪದ್ಧತಿಯಲ್ಲಿ ಏನಿದೆ ಅದರ ಜೊತೆಗೆ ಇದು ಮತ್ತೊಂದು ಆದಾಯವಾಗಿ ನಮಗೆ ಸಿಗೋದ್ರಿಂದ ಈ ಒಂದು ಜಲಸಂಪನ್ಮೂಲಗಳನ್ನು ಸದ್ಬಳಕೆ ಮಾಡೋದ್ರಿಂದ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಾಗಿ ಇದನ್ನು ತುಂಬ ಸುಲಭವಾಗಿ ಹಾಗೆ ತುಂಬ ಎಫೆಕ್ಟಿವ್ ಆಗಿ ಇದನ್ನು ಯೂಸ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ಈಗ ಜಲಸಂಪನ್ಮೂಲ ಮೂಲಗಳ ಏನೊಂದು ಸದ್ಬಳಕೆ ಇದೆಯಲ್ಲ, ಅದನ್ನ ಮಾಡ್ಬೋದು ಅಂತ ಹೇಳಿದ್ರೆ ಹೇಗೆ ಮಾಡಬಹುದು ಅದನ್ನ ಅಂತ ಹೇಳುವಂತ?
ಹೌದು, ಈಗ ಒಂದು ಉದಾಹರಣೆಗೆ ನಾವು ತಗೊಂಡ್ರೆ, ಈಗ ಕೆರೆಗಳನ್ನು ಉದಾಹರಣೆಗೆ ತಗೊಳ್ಳೋಣ. ಗ್ರಾಮೀಣ ಪ್ರದೇಶದಲ್ಲಿ ಹಲವಾರು ಈಗ ಗೋಕಟ್ಟೆಗಳಿದೆ ಅಥವಾ ನಮ್ಮ ಗ್ರಾಮೀಣ ಇದರಲ್ಲಿ ಗ್ರಾಮ ಕೆರೆಗಳಂತ ಇರುತ್ತೆ. ಅದರಲ್ಲಿ ನಾವು ಅದು ಪಂಚಾಯಿತಿ ಮೂಲಕ ಆಗಿರ್ಬೋದು ಅಥವಾ ಮೀನುಗಾರಿಕೆ ಇಲಾಖೆ ಮುಖಾಂತರ ಆಗಿರ್ಬೋದು, ಅದನ್ನು ನಾವು ಹಲವಾರು ಸಂಘಗಳಿಗಾಗಿರ್ಬೋದು ಅಥವಾ ಯಾವುದೇ ಆಸಕ್ತ ಆ ಗ್ರಾಮದ ಯುವಕರಿಗಾಗಿರ್ಬೋದು ಅದನ್ನು ನಾವು ಕೊಡುವಂಥ ಸಾಧ್ಯತೆ ಇದೆ. ಅಲ್ಲಿ ನಾವು ನಮ್ಮ ಏನು ಮಾರುಕಟ್ಟೆಯಲ್ಲಿ ಯಾವುದಕ್ಕೆ ಬೇಡಿಕೆ ಇದೆ ಆ ತಳಿಗಳನ್ನು ನಾವು ಆಯ್ಕೆ ಮಾಡಿ ಅದರೆಲ್ಲ ಸಾಕಾಣಿಕೆ ಮಾಡ್ಬೋದು. ಕೆರೆಗಳಲ್ಲಿ ಮಾಡ್ತಿದ್ದಾಗ ಏನಾಗುತ್ತೆ ಅಂತಂದರೆ ಅದರಲ್ಲಿ ನೈಸರ್ಗಿಕ ಆಹಾರ ಹೆಚ್ಚಾಗೇ ಇರುತ್ತೆ. ಯಾಕಂದರೆ ಮಳೆಗಾಲದಲ್ಲಿ ಬಂದಂಥ ಪೋಷಕಾಂಶಗಳು ಜಾಸ್ತಿ ಇರುತ್ತೆ. ಅದರಿಂದ ಅದಕ್ಕೆ ಬೇಕಾಗಿರೋ ಮೀನಿಗೆ ಬೇಕಾಗಿರುವಂಥ ನೈಸರ್ಗಿಕ ಆಹಾರ ಏನಂತ ಪ್ರಥಮ ಆಹಾರ ನೈಸರ್ಗಿಕ ಆಹಾರ ಅದು ಹೆಚ್ಚಾಗಿರೋದ್ರಿಂದ ಅದರ ಬೆಳವಣಿಗೆ ಕೂಡ ಜಾಸ್ತಿ ಇರುತ್ತೆ, ಹಾಗೆ ಕಡಿಮೆ ಅವಧಿಯಾಗಿರುತ್ತೆ. ಅದೇ ನಾವು ಅದೇ ಗ್ರಾಮೀಣ ಪ್ರದೇಶದಲ್ಲಿ ನಾವು ಒಂದು ಹೊಂಡವನ್ನು ಅಂತ ನೋಡಿದಾಗ ಅಥವಾ ಕೃಷಿ ಹೊಂಡಗಳನ್ನು ಉದಾಹರಣೆಗೆ ತಗೊಂಡಾಗ ಯಾವುದೇ ಒಂದು ಮೀನನ್ನು ನಾವು ಸಾಕಾಣಿಕೆ ಮಾಡಲಿಕ್ಕೆ ಮೂರು ಮುಖ್ಯ ಕಾರಣಗಳು ಬೇಕಾಗುತ್ತೆ. ಒಂದು ಗಾಳಿ, ನೀರು, ಮಣ್ಣು. ಕೃಷಿ ಹೊಂಡಗಳಲ್ಲಿ ಏನಾಗುತ್ತೆ, ನಾವು ಪ್ಲಾಸ್ಟಿಕ್ ಹೊದಿಕೆಯನ್ನು ಹಾಕಿದಾಗ ಮಣ್ಣು ಮತ್ತು ನೀರಿನ ಮಧ್ಯೆ ಒಂದು ಪದರ ಉಂಟಾಗುತ್ತೆ. ಆ ಒಂದು ಪದರವನ್ನು ನಾವು ಹಾಕಿದಾಗ ಯಾವಾಗ ನೀರಿನ ಅಲ್ಲಿ ಇರುವಂಥ ತ್ಯಾಜ್ಯ ಆಗಿರ್ಬೋದು, ಮೀನು ಬಿಡುವಂಥ ತ್ಯಾಜ್ಯ ಆಗಿರ್ಬೋದು, ಅಥವಾ ನಾವು ಮಧ್ಯದಲ್ಲಿ ಆ ನೈಸರ್ಗಿಕ ಆಹಾರ ಉತ್ಪನ್ನ ಆಗಲಿಕ್ಕೋಸ್ಕರ ನಾವು ಕೆಲವು ಗೊಬ್ಬರಗಳನ್ನು ಹಾಕಲಿಕ್ಕೆ ಹೇಳ್ತೇವೆ, ಅದೆಲ್ಲ ತಳಭಾಗದಲ್ಲಿ ಸೇರಿಕೊಳ್ಳುತ್ತೆ. ಅದನ್ನು ತೆಗಿಲಿಕ್ಕೆ ನಾವು ಪ್ಲಾಸ್ಟಿಕ್ ಹೊದಿಕೆಯ ಮೇಲೆ ಅರ್ಧ ಅಡಿಯಷ್ಟು ಕೆಂಪು ಮಣ್ಣನ್ನು ಉಪಯೋಗಿಸಿ ಅಂತ ನಾವು ಹೇಳ್ತೀವಿ. ಇದು ಒಂದು ಮೀನಿನ ಬೆಳವಣಿಗೆ ಪೂರಕವಾಗಿರುತ್ತೆ. ಅದಕ್ಕೋಸ್ಕರ ಈ ಥರದ ಜಲ ಸಂಪನ್ಮೂಲಗಳನ್ನು ಹೆಚ್ಚಾಗಿ ಬಳಕೆ ಮಾಡೋದ್ರಿಂದ ನಮಗೆ ಮೀನು ಸಾಕಾಣಿಕೆ ಮಾಡ್ಬೋದು. ಅದರಲ್ಲಿ ನಮಗೆ ತಳಿಗಳಿಗೂ ಹಲವಾರಿದೆ. ನಾವು ಹೆಚ್ಚಾಗಿ ಬೆಳವಣಿಗೆ ಮಾಡೋದು ಕಾಟ್ಲ, ರೋಹು, ಸಾಮಾನ್ಯ ಗೆಡ್ಡೆ. ಇದನ್ನು ಹೊರತುಪಡಿಸಿ ಹೆಚ್ಚು ಬೆಳವಣಿಗೆ ಆಗಲಿಕ್ಕೆ ಅಂತ ಹೇಳಿ ನಾವು ಏನು ಮಾಡ್ತೇವೆ, ಬೆಳ್ಳಿಗೆಂಡೆ ಅಂತ ಹೇಳ್ತೇವೆ, ಹುಲ್ಲುಗೆಂಡೆ ಅಂತ ಹೇಳ್ತೇವೆ. ಈ ಥರದ ತಳಿಗಳನ್ನು ನಾವು ಸಾಕಾಣಿಕೆ ಮಾಡ್ಬೋದು. ಇದು ಸಾಮಾನ್ಯವಾಗಿ ನಾವು ಸಾಕಾಣಿಕೆ ಮಾಡೋದು ಏಕೆಂದರೆ ನಮ್ಮ ಸ್ಥಳೀಯ ಮಾರುಕಟ್ಟೆಯಲ್ಲಿ ಹೆಚ್ಚು ಬೆಲೆ ಇರುವಂಥದ್ದು. ಇದನ್ನು ಹೊರತುಪಡಿಸಿದರೆ ತಿಲಾಪಿಯಾ ಅಂತ ಹೇಳ್ತೇವೆ, ಜಿಲೇಬಿ ಮೀನು ಅಂತ ಪ್ರಚಲಿತವಾಗಿರುವಂಥದ್ದು, ಪಂಗಸ್ ಅಂತ ಹೇಳ್ತೇವೆ. ಮತ್ತು ಈಗಿನ ಕಾಲದಲ್ಲಿ ಒಂದು ಸ್ವಲ್ಪ ಹೆಚ್ಚು ಪ್ರಚಲಿತವಾಗ್ತಾ ಇರುವಂಥದ್ದು ಮುರಲ್ ಫಿಶ್ ಅಂತ ಹೇಳ್ತೇವೆ. ಕೆಲವು ಕಡೆ ಪುಚ್ಚು ಮೀನು ಅಂತಾರೆ, ಕೆಲವು ಕಡೆ ಮಡಂಜಿ ಅಂತ ಕರೀತಾರೆ. ಈ ಮೀನನ್ನು ಕೂಡ ಸಾಕಾಣಿಕೆ ಮಾಡಿ ಹೆಚ್ಚು ಆದಾಯ ಪಡಲಿಕ್ಕೆ ಸಾಧ್ಯ ಇರುತ್ತೆ.
ಧನ್ಯವಾದಗಳು. ಈಗ ಉದ್ಯೋಗ ಸೃಷ್ಟಿ, ಅದನ್ನ ಮೀನುಗಾರಿಕೆ ಮಾಡುತ್ತೆ, ಒಳನಾಡು ಮೀನುಗಾರಿಕೆ ಮಾಡುತ್ತೆ.
ಹೌದು ಹೌದು ಹೌದು.
ಆ ಪಾತ್ರ ಏನು ಮಾಡುತ್ತೆ, ಅದು ಹೇಗೆ ಸೃಷ್ಟಿ ಮಾಡುತ್ತೆ ಅಂತ ಹೇಳಿ.
ಈಗ ಒಂದು ಉದಾಹರಣೆಗೆ ತಗೊಂಡಾಗ ಒಬ್ಬ ಯುವಕ ತಾನು ಮೀನು ಕೃಷಿಯನ್ನು ಮಾಡೋದ್ರಿಂದ ಹೇಗೆ ಅದರಿಂದ ಆದಾಯ ಪಡಿಬೋದು? ಕೇವಲ ಸಾಕಾಣಿಕೆಯಿಂದ ಮಾತ್ರನೇ ಆದಾಯ ಆಗೋದಿಲ್ಲ. ಮೀನು ಮರಿಗಳನ್ನು ಶೇಖರಣಾ ಕೇಂದ್ರಗಳಿಂದ ಅಥವಾ ಉತ್ಪಾದನಾ ಕೇಂದ್ರಗಳಿಂದ ರೈತರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ಬೋದು. ಅದಕ್ಕೆ ಬೇಕಾಗಿರುವಂಥ ಆಹಾರವನ್ನು ಪೂರೈಕೆ ಮಾಡೋದರಲ್ಲಿ ಒಂದು ಉದ್ಯೋಗವನ್ನು ನಾವು ನೋಡ್ಕೋಬೋದು. ಅದರ ಜೊತೆಗೆ ಮಧ್ಯದಲ್ಲಿ ಬೇಕಾಗಿರುವಂಥ ನೀರಿನ ಗುಣಮಟ್ಟವನ್ನು ನೋಡೋದಾಗಿರ್ಬೋದು, ಅಥವಾ ಮಧ್ಯದಲ್ಲಿ ಯಾವುದೇ ತೊಂದರೆ ಬಂದರೂ ಕೂಡ ಸರಿಯಾದ ವಿಜ್ಞಾನಿಗಳೊಂದಿಗೆ ಸಂಪರ್ಕ ಇಟ್ಟು ಅದವ್ರಿಗೆ ಬೇಕಾಗಿರುವಂಥ ಮಾಹಿತಿಯನ್ನು ಕಲ್ಪಿಸ್ಕೊಡೋಕ್ಕಂಥದ್ದಾಗಿರ್ಬೋದು. ಅದರ ಜೊತೆಗೆ ಮೀನನ್ನು ಸಾಕಾಣಿಕೆ ಮಾಡಿದ ನಂತರ ಅದನ್ನು ಮಾರಾಟ ಮಾಡಲಿಕ್ಕೆ ಮೀನು ತೊಗೊಂಡೋಗ್ಲಿಕ್ಕಾಗಿರ್ಬೋದು, ಅಥವಾ ಅದಕ್ಕೆ ಬೇಕಾಗಿರುವಂಥ ವಸ್ತುಗಳೇನಿದೆ ಅದು ಸಣ್ಣ ಗಾಡಿ ಆಗಿರ್ಬೋದು, ಅಥವಾ ಐಸ್ ಸ್ಟೋರೇಜ್ ಆಗಿರ್ಬೋದು, ಅಥವಾ ಒಂದು ಮೀನಿನ ಅಂಗಡಿಯನ್ನು ಸೃಷ್ಟಿ ಮಾಡೋದು. ಈ ಎಲ್ಲ ಜಾಗಗಳಲ್ಲಿ ಕೂಡ ಒಂದು ಉದ್ಯೋಗ ಅವಕಾಶ ಇದೆ. ಇದನ್ನು ಹೊರತುಪಡಿಸಿ ಹೆಣ್ಣು ಮಕ್ಕಳು ಇದನ್ನೆಲ್ಲ ಮಾಡ್ಬೋದು. ಅದರ ಒಟ್ಟಿಗೆ ಮೀನಿನ ಮಾರಾಟ, ಮೀನಿನ ಮೌಲ್ಯವರ್ಧಿತ ಪದಾರ್ಥಗಳನ್ನು ಮಾಡುವಂಥದ್ದು. ಮೀನು ಹೆಚ್ಚು ಇದಾದಾಗ ಮೀನುಗಳನ್ನು ಉಪಯೋಗಿಸಿ ಕೆಲವು ಹಲವಾರು ಮೀನಿನ ಮೌಲ್ಯವರ್ಧಿತ ಪದಾರ್ಥಗಳಿದೆ. ಉದಾಹರಣೆಗೆ ಹೇಳ್ಬೇಕು, ಮೀನಿನ ಉಪ್ಪಿನಕಾಯಿ, ಮೀನಿನ ಚಟ್ನಿ ಆಗಿರ್ಬೋದು, ಮೀನಿನ ಕಟ್ಲೆಟ್ ಆಗಿರ್ಬೋದು. ಹೀಗೆ ಹೆಚ್ಚು ಪ್ರಚಲಿತ ಮೀನಿನ ಚಕ್ಕಲಿ ಅಂತ. ಮೀನಿನಲ್ಲಿ ಕೂಡ ಒಂದು ಚಕ್ಕಲಿಯನ್ನು ಸೃಷ್ಟಿ ಮಾಡಿ ನಾವು ಅದನ್ನು ಮಕ್ಕಳಿಗೆ ಕೊಡ್ಬೋದು. ಯಾಕಂದರೆ ಮಕ್ಕಳಲ್ಲಿ ಒಂದು ಹಿಂಜರಿಕೆ ಏನಿರುತ್ತೆ ಅಂದರೆ ಚಕ್ಕಲಿಯನ್ನು ತಿಂತಿದ್ದಾಗ ಆ ಮೀನಿನ ವಾಸನೆ ಬರುತ್ತೆ. ಆದರೆ ಈ ಚಕ್ಕುಲಿ ಅಥವಾ ಈ ಹಪ್ಪಳ ಎಲ್ಲ ಮಾಡ್ತಿದ್ದಾಗ ಏನಾಯ್ತು, ಆ ಮೀನಿನ ಸ್ಮೆಲ್ಲೇ ಬರ್ದಿದ್ದಾಗೆ ಮಾಡಿರುವಂಥದ್ದು. ಸೊ ಯಾರು ಕೂಡ ಅದನ್ನು ತಿನ್ನೋವರೆಗೂ ಅದು ಮೀನಿನ ಪದಾರ್ಥ ಅಂತ ಗೊತ್ತಾಗೋದಿಲ್ಲ. ಅದು ಒಂದು. ಅದ್ರ ಜೊತೆಗೆ ಅದಕ್ಕೆ ಬೇಕಾಗಿರುವಂಥ ಎಲ್ಲ ಪೋಷಕಾಂಶಗಳು ಯಾರು ಅದನ್ನು ಸೇವಿಸ್ತಿದ್ದಾರೆ ಅವ್ರಿಗೆ ಕಲ್ಪಿಸ್ಕೊಡ್ತೆ ಅಥವಾ ನೀಡುತ್ತದು. ಆದರೆ ಯಾವುದೇ ಥರದ ಹಿಂಜರಿಕೆ ತಗೊಳ್ಳೋಕ್ಕೆ ಅವಕಾಶ ಕೊಡೋದಿಲ್ಲ. ಆದರೆ ಮೀನಿನ ಸ್ಮೆಲ್ ಆಗಿರ್ಬೋದು ಆ ಇದರಲ್ಲಿ. ಸೊ ಈ ಥರದ ಮೌಲ್ಯವರ್ಧಿತ ಪದಾರ್ಥಗಳನ್ನು ಕೂಡ ನಾವು ಹೆಚ್ಚಾಗಿ ಹೆಣ್ಣು ಮಕ್ಕಳಿಂದ ಸ್ವಸಹಾಯ ಸಂಘಗಳಿಂದ ಮಾಡಿ ಕೂಡ ಇದರಲ್ಲಿ ಕೂಡ ಉದ್ಯೋಗ ಸೃಷ್ಟಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇರುತ್ತೆ. ಇದು ಒಳನಾಡು ಮೀನುಗಾರಿಕೆಯಲ್ಲಿ ನಾವು ಹಲವಾರು ರೀತಿಯಲ್ಲಿ ಉದ್ಯೋಗ ಅವಕಾಶಕ್ಕೆ ಸಾಧ್ಯ ಇರುವಂಥ ಜಾಗಗಳಾಗಿದೆ.
ಈಗ ಮೀನಿನ ಮೌಲ್ಯವರ್ಧಿತ ಪದಾರ್ಥಗಳಿಗೆ ಬೇಡಿಕೆ ಇದೆ.
ತುಂಬ ಇದೆ, ತುಂಬ ಇದೆ. ಈಗ ನಾವು ಒಂದು ಜಿಲ್ಲೆ ಒಂದು ಉತ್ಪನ್ನ ಒಂದು ಕಾರ್ಯಕ್ರಮವನ್ನು ಕೇಂದ್ರ ಸರ್ಕಾರದಿಂದ ಕಳೆದ 2 ವರ್ಷದಿಂದ ನಡೆಸ್ತಿತ್ತು. ಅದರಲ್ಲಿ ಕೂಡ ಪ್ರತಿಯೊಂದು ಜಿಲ್ಲೆಯಲ್ಲಿರುವ ಪ್ರಮುಖ ಬೆಳೆ ಯಾವುದಿದೆ, ಅದು ಯಾವುದೇ ಆಗಿ ಕೃಷಿ ಆಗಿರ್ಬೋದು ಅಥವಾ ತೋಟಗಾರಿಕೆ ಆಗಿರ್ಬೋದು ಅಥವಾ ಮೀನುಗಾರಿಕೆ ವಿಷಯ ಆಗಿರ್ಬೋದು. ಅದರಲ್ಲಿ ಬಂದಾಗ ಮೀನುಗಾರಿಕೆಯಲ್ಲಿ ಹಲವಾರು ಪದಾರ್ಥಗಳನ್ನು ಮಾಡಿದ್ದು. ಆ ಒಂದು ಸಮಯದಲ್ಲಿ ಈ ಮೀನಿನ ಚಕ್ಕಲಿ ಅನ್ನೋ ಒಂದು ಏನು ಪದಾರ್ಥ ಇದೆ ಅದು ಉತ್ಪನ್ನ ಆಗಿತ್ತು. ಆ ರೀತಿಯಲ್ಲಿ ನಾವು ಹಲವಾರು ರೀತಿಯಲ್ಲಿ ಅದರಲ್ಲಿ ನಾವು ಮಾಡಲಿಕ್ಕೆ ಸಾಧ್ಯ ಇದೆ. ಈಗ ಈ ಕರಾವಳಿ ಪ್ರದೇಶದಲ್ಲಿ ಏನಂದರೆ ಮೀನು ದೈನಂದಿನ ಆಹಾರ. ಬೇರೆ ಜಾಗದಲ್ಲಿ ದೈನಂದಿನ ಆಹಾರ ಅಲ್ಲದೇ ಇದ್ದರೂ ಕೂಡ ಇದರ ಪೋಷಕಾಂಶಗಳು ಅಥವಾ ಇದರಲ್ಲಿರುವಂಥ ಪ್ರೋಟೀನ್ ರಿಚ್ ಕಂಟೆಂಟ್ಸ್ ಅಂತ ಏನು ಹೇಳ್ತೇವೆ, ಇದು ಹೆಚ್ಚಿರೋದ್ರಿಂದ ಹಲವಾರು ಇದನ್ನು ಜನರು ಇದನ್ನು ಸೇವಿಸಲಿಕ್ಕೆ ಇಷ್ಟಪಡುವಂಥವ್ರು. ಆದರೆ ಈಗ ನಡೀತಿರೋವಂಥ ಏನೋ ಒಂದು ಲೈಫ್ ಸ್ಟೈಲ್ ಏನಿದೆ, ಇದರಿಂದ ನಮಗೆ ಹೆಚ್ಚು ಅದನ್ನು ಮಾಡಲಿಕ್ಕಾಗಿರ್ಬೋದು ಅಥವಾ ತಯಾರು ಮಾಡಿಕೊಂಡು ಅದನ್ನು ಸೇವನೆ ಮಾಡೋದಕ್ಕೆ ಸಮಯ ಇರೋದಿಲ್ಲ. ಆ ಸಮಯದ ಅಭಾವ ಇರೋದ್ರಿಂದ ಈ ಥರ ರೆಡಿ ಟು ಈಟ್ ಪ್ರಾಡಕ್ಟ್ ಅಥವಾ ರೆಡಿ ಟು ಕುಕ್ ಪ್ರಾಡಕ್ಟ್ಸ್ ಅಂತ ಹೇಳ್ತೇವೆ. ಇದನ್ನು ನಾವು ಸರಿಯಾದ ರೀತಿಯಲ್ಲಿ ಮಾಡ್ಕೊಂಡು ಈಗ ಮೀನಿನ ಸಾಂಬಾರು ಕೂಡ ನಿಮಗೆ ಡೈರೆಕ್ಟಾಗಿ ಸಿಗುತ್ತೆ.
ಸಿಗುತ್ತೆ.
ಸೊ ಅದನ್ನು ನೀವು ಅದನ್ನು ತಗೊಂಡು ಯೂಸ್ ಮಾಡೋದು, ಅದರಲ್ಲಿರುವಂಥ ಎಲ್ಲ ಪೋಷಕಾಂಶಗಳು ಇರುತ್ತೆ. ಅಂದರೆ ಈ ಥರದ್ದು ಪದಾರ್ಥಗಳನ್ನು ನಾವು ಪ್ರತಿಯೊಂದು ಈಗ ಆನ್ಲೈನ್ ಮುಖಾಂತರ ಮಾರ್ಕೆಟಿಂಗ್ ಆಗ್ತಾ ಇರೋದ್ರಿಂದ ಪ್ರತಿಯೊಬ್ಬರಿಗೂ ತಲುಪಿಸ್ಲಿಕ್ಕೆ ಸಾಧ್ಯ ಆಗಿದೆ ಇದರಲ್ಲಿ.
ಈಗ ಮಹಿಳಾ ಸಬಲೀಕರಣಕ್ಕೆ ಈ ಒಳನಾಡು ಮೀನುಗಾರಿಕೆ ಹೇಗೆ ಸಹಾಯ ಮಾಡುತ್ತೆ ಅಂತ?
ಹೌದು, ಒಂದು ಮಹಿಳೆಯರು ಒಂದು ಒಳ್ಳೆ ಪ್ರಮುಖ ಪಾತ್ರವನ್ನು ಇಲ್ಲಿ ವಹಿಸ್ಬೋದು. ಯಾಕಂದರೆ ಹಲವಾರು ರೀತಿಯಲ್ಲಿ ನಾವು ಕರಾವಳಿ ಪ್ರದೇಶದಲ್ಲಿ ಮಾತ್ರ ನಾವು ಹೆಣ್ಣು ಮಕ್ಕಳು ಮಾರಾಟಕ್ಕೆ ಮಾತ್ರ ನಾವು ನೋಡ್ತೇವೆ. ಯಾಕಂದರೆ ಅಲ್ಲಿ ನೋಡ್ಬೋದು ನಾವು ಗಂಡಸರು ಎಲ್ಲರೂ ಮೀನನ್ನು ಹಿಡಿತಾರೆ, ಅದನ್ನು ಮಾರ್ಕೆಟ್ಗೆ ತಂದು ಹಾಕ್ತಾರೆ. ತದನಂತರ ಏನು ಅದರಲ್ಲಿ ಕಾರ್ಯಚಟುವಟಿಕೆಗಳಿದೆ ಅದನ್ನೆಲ್ಲ ಹೆಣ್ಣುಮಕ್ಕಳೇ ಮಾಡುವಂಥದ್ದು. ಆ ಮೀನನ್ನು ಅಲ್ಲಿ ಖರೀದಿ ಮಾಡೋದಾಗಿರ್ಬೋದು ಅಥವಾ ಬೇರೆ ಬೇರೆ ಹೆಣ್ಣುಮಕ್ಕಳಿಗೆ ಅದನ್ನು ವಿತರಣೆ ಮಾಡೋದಾಗಿರ್ಬೋದು, ಅದನ್ನು ಮಾರುಕಟ್ಟೆಯಲ್ಲಿ ಕೂತು ಮಾರೋದಾಗಿರ್ಬೋದು, ಎಲ್ಲ ಹೆಣ್ಣುಮಕ್ಕಳೇ ನೋಡುವಂಥದ್ದು. ಇನ್ನು ಒಳನಾಡು ಇದರಲ್ಲಿ ಬಂದು ಕೂಡ ಹಲವಾರು ಜಲಾಶಯಗಳಲ್ಲಿದೆ, ಅಲ್ಲಿ ಇದೇ ಕಾರ್ಯ ನಡೀತಾ ಇದೆ. ಗಂಡು ಮಕ್ಕಳು ಅದನ್ನು ಹಿಡಿದು ತರ್ತಾರೆ, ಉಳಿದಿದ್ದ ಕಾರ್ಯಗಳನ್ನು ಹೆಣ್ಣು ಮಕ್ಕಳು ಮಾಡ್ತಾರೆ. ಹೆಚ್ಚಾಗಿ ಈ ಒಳನಾಡು ಮೀನುಗಾರಿಕೆಯಲ್ಲಿ ಹೆಣ್ಣು ಮಕ್ಕಳು ಕೃಷಿ ಹೊಂಡಗಳನ್ನು ಬಳಕೆ ಮಾಡಿ ಸಾಕಾಣಿಕೆ ಮಾಡೋದು ತುಂಬ ಸುಲಭ. ಯಾಕಂದರೆ ಅವರಲ್ಲಿ ಇರುವಂಥ ಕೃಷಿಯೇತರ ಚಟುವಟಿಕೆಗಳಲ್ಲಿ ಇದು ಒಂದಾಗಿರೋದ್ರಿಂದ ಇದಕ್ಕೆ ಕಡಿಮೆ ಅವಧಿ, ಅದರ ಜೊತೆಗೆ ಒಂದು ಪ್ರತಿದಿನ ಇದಕ್ಕೆ ಕಡಿಮೆ ಅಂದರೆ 10 ರಿಂದ 15 ನಿಮಿಷ ಕಳೆದ್ರೆ ಸಾಕು ಮೀನು ಕೃಷಿಗೆ ಬೇಕಾಗಿರುವಂಥ ಸಮಯ ಅದು. ಅಷ್ಟನ್ನೇ ಹೆಣ್ಣು ಮಕ್ಕಳು ನೋಡ್ಕೋತಾರೆ. ಗಂಡು ಮಕ್ಕಳಾದರೆ ಬೇರೆ ಕೃಷಿಗಳೇನಿದೆ ಅದನ್ನು ನೋಡ್ಕೊಳ್ಳಿಕ್ಕೆ ಸಾಧ್ಯ ಇರುತ್ತೆ. ಇದು ಒಂದು. ಇದರ ಜೊತೆಗೆ ನಾನು ಹೇಳಿದಾಗೆ ಮೀನು ಮರಿಗಳ ಪಾಲನೆಯ ವಿಷಯದಾಗ ಹಲವಾರು ಹೆಣ್ಮಕ್ಕಳು ಕೆರೆಗಳನ್ನು ಸ್ವಸಹಾಯ ಸಂಘದ ಮುಖಾಂತರ ಅದನ್ನು ಪಡೆದುಕೊಂಡು ಅದರಲ್ಲಿ ಮೀನು ಮರಿಗಳನ್ನು ಉತ್ಪಾದನಾ ಕೇಂದ್ರಗಳನ್ನು ಹಲವಾರು ಇಲಾಖೆಗಳ ಅಥವಾ ನಮ್ಮ ಸಂಶೋಧನಾ ಕೇಂದ್ರಗಳಿಂದ ತೊಗೊಂಡೋಗಿ ಅದನ್ನು ಪಾಲನೆ ಮಾಡಿ 2 ತಿಂಗಳು 3 ತಿಂಗಳು ಅದನ್ನು ಪಾಲನೆ ಮಾಡಿ ಅದನ್ನು ಹಲವಾರು ರೈತರಿಗೆ ವಿತರಣೆ ಮಾಡುವಂಥ ಕಾರ್ಯಕ್ರಮನ ಕೂಡ ಮಾಡ್ತಾಯಿದ್ದಾರೆ. ಇದರಲ್ಲಿ ಕೂಡ ಆದಾಯ ಇರುವಂಥದ್ದು. ಅದನ್ನು ಬಿಟ್ಟು ನೆಕ್ಸ್ಟು ನಮಗೆ ಬರುವಂಥದ್ದು ಅಂದರೆ ಮೀನಿನ ಮಾರಾಟ ಬರುವಂಥದ್ದು, ಒಂದು ಸಾಕಾಣಿಕೆ ಆದ ನಂತರ ಮಾರಾಟ ಬರುವಂಥದ್ದು. ಅದರಲ್ಲಿ ಕೂಡ ಹಲವಾರು ಹೆಣ್ಣುಮಕ್ಕಳು ಈ ಒಂದು ಸ್ವಸಹಾಯ ಸಂಘದ ಮುಖಾಂತರ ಎಲ್ಲೆಲ್ಲಿ ಸಣ್ಣ ಪ್ರಮಾಣದಲ್ಲಿ ಮಾಡಿದ್ದಾರೆ ಅದನ್ನು ಕೇಂದ್ರೀಕರಿಸಿ ಅಥವಾ ಒಟ್ಟು ಮಾಡಿ ಅದನ್ನು ಒಬ್ಬರಿಗೆ ಮಾರಾಟ ಮಾಡುವಂಥ ಇದನ್ನು ಮಾಡ್ತಿದ್ದಾರೆ. ತದನಂತರ ಬರೋದೇ ಮೌಲ್ಯವರ್ಧಿತ ಪದಾರ್ಥಗಳ ಉತ್ಪನ್ನಗಳು ಮಾಡುವಂಥದ್ದು. ಹಲವಾರು ಹೆಣ್ಣುಮಕ್ಕಳ ಸಂಘಗಳು, ಈಗ FFPO ಅಂತ ಒಂದಿದೆ, ಫಿಶ್ ಫಾರ್ಮರ್ಸ್ ಪ್ರೊಡ್ಯೂಸ್ ಆರ್ಗನೈಸೇಷನ್ ಅಂತ, ಅದರಲ್ಲಿ ಕೂಡ ಹೆಣ್ಣುಮಕ್ಕಳು ಮುಂದೆ ಬಂದು ಅದನ್ನು ಹೆಚ್ಚಿನ ರೀತಿಯಲ್ಲಿ ಮೌಲ್ಯವರ್ಧಿತ ಪದಾರ್ಥಗಳನ್ನು ಮಾಡಿ ಅದನ್ನು ಹಲವಾರು ಕಡೆ ಅದನ್ನು ಕೊಡ್ತಾ ಇರೋದ್ರಿಂದ ಈ ಸಬಲೀಕರಣದ ಏನಿದೆ ಅದಕ್ಕೆ ಸರಿಯಾದ ಉತ್ತರ ನಮ್ಮ ಒಳನಾಡು ಮೀನುಗಾರಿಕೆಯಲ್ಲಿ ಸಿಗ್ತಾ ಇದೆ ಅಂತ ನಾನು ಅಭಿಪ್ರಾಯ ಪಡ್ತೇನೆ.
ಧನ್ಯವಾದಗಳು. ಈಗ ರೈತರ ಆದಾಯವನ್ನು ದ್ವಿಗುಣಗೊಳಿಸಬೇಕು ಅನ್ನೋದು ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷೆ ಆಗಿದೆ.
ಉದ್ದೇಶ. ಹೌದು.
ಈಗ ಅದರಲ್ಲಿ ಈ ಒಳನಾಡು ಮೀನುಗಾರಿಕೆ ಹೇಗೆ, ಯಾವ ಪಾತ್ರ ವಹಿಸುತ್ತೆ, ಹೇಗೆ ಸಹಾಯ ಮಾಡುತ್ತೆ ಅಂತ?
ಈಗ ದ್ವಿಗುಣಗೊಳಿಸೋದು ಅಂತಂದರೆ ಕೇವಲ ಒಂದು ಕೃಷಿಯಿಂದ ಅದು ನಾವು ಅದನ್ನು ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವೇನು ಮಾಡ್ಬೋದು, ಸಂಯೋಜಿತ ಮೀನು ಕೃಷಿಯನ್ನು ಮಾಡಿದ್ವಿ ಅಥವಾ ಸಂಯೋಜಿತ ಯಾವುದೇ ಒಂದು ಪದ್ಧತಿಗಳೊಂದಿಗೆ ಮಾಡಿದರೆ ಇದು ಹೆಚ್ಚು ಲಾಭ ತರಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಆಗಲೇ ಕೃಷಿ ಹೊಂಡಗಳನ್ನು ಯಾಕೆ ಉದಾಹರಣೆ ಅಂದರೆ ಇದರಲ್ಲಿ ತುಂಬ ಸುಲಭವಾಗಿ ಮಾಡುವಂಥದ್ದು. ಆ ನೀರನ್ನು ಬಳಕೆ ಮಾಡಿ ನಾವು ಕೃಷಿ ಆಗಿರ್ಬೋದು ಅಥವಾ ತೋಟಗಾರಿಕೆ ಹಲವಾರು ಬೆಳೆಗಳನ್ನು ನಾವು ಮಾಡ್ಬೋದು. ಯಾವಾಗ ನಿಮ್ಮ ಕೃಷಿ ಹೊಂಡದಲ್ಲಿ ಆ ನೀರನ್ನು ಸುಮ್ಮನೆ ಶೇಖರಣೆಗೆ ಮಾತ್ರ ಇಟ್ಕೊಂಡಿರ್ತಾರೆ, ಅದೇ ಜಾಗದಲ್ಲಿ ಮೀನನ್ನು ಕೂಡ ಬೆಳವಣಿಗೆ ಮಾಡ್ಬೋದು. ನಾನು ಆಗಲೇ ಹೇಳಿದಾಗೆ ಅದಕ್ಕೆ ಪ್ಲಾಸ್ಟಿಕ್ ಹೊದಿಕೆ ಆದ ನಂತರ ಅದರ ಮೇಲೆ ಸ್ವಲ್ಪ ಕೆಂಪು ಮಣ್ಣನ್ನು ಹಾಕಿ ಅದರಲ್ಲಿ ನೀರನ್ನು ನಿಲ್ಲಿಸಿದ ನಂತರ ಅದಕ್ಕೆ ಏನು ನೈಸರ್ಗಿಕ ಆಹಾರ ಬೆಳವಣಿಗೆ ಸ್ವಲ್ಪ ಹಸಿ ಸಗಣಿಯನ್ನು ಹಾಕುವಂಥದ್ದು, ಅದರಲ್ಲಿ ಬರೋ ಪಾಚಿಯನ್ನು ಮೀನು ಪ್ರಥಮ ಆಹಾರವಾಗಿ ಸ್ವೀಕಾರ ಮಾಡುತ್ತೆ. ಅದರ ಹೆಚ್ಚಿನ ಬೆಳವಣಿಗೆಗೋಸ್ಕರ ನಾವು ಏನು ಮಾಡ್ತೀವಿ, ಅದಕ್ಕೆ ಬೇರೆ ಆಹಾರನ ಅಕ್ಕಿ ತೋಡಾಗಿರ್ಬೋದು, ನೆಲಗಡಲೆ ಹಿಂಡಿ ಆಗಿರ್ಬೋದು, ಅಥವಾ ಈಗ ಪೆಲೆಟೆಡ್ ಫೀಡ್ ಅಂತ ಹೇಳ್ತೇವೆ. ಎಲ್ಲ ಈಸಿ ಆಗಲಿಕ್ಕೆ ಅಂತ ಬಂದಿರೋಂಥ ವಿಧಾನಗಳಿದೆ, ಅದನ್ನು ಬಳಕೆ ಮಾಡ್ಬೋದು. ಇದನ್ನು ಉಪಯೋಗಿಸಿ ಸಾಕಾಣಿಕೆ ಮಾಡ್ಬೋದು. ಯಾವ ಕೃಷಿ ನಮ್ಮ ನಾರ್ಮಲ್ ಕೃಷಿಯಲ್ಲಿ ಏನು ಬರ್ತಾ ಇದೆ ಅದರ ಆದಾಯದ ಜೊತೆಗೆ ಇದು ಹೆಚ್ಚು ಆದಾಯ ಬರುತ್ತೆ. ಇದರಿಂದ ನಮಗೆ ಆದಾಯದ ಜೊತೆಗೆ ಈ ನಮ್ಮ ಏನು ಮಹತ್ವಾಕಾಂಕ್ಷೆಯ ಒಂದು ಆಸೆ ಏನಿದೆ, ಹೆಚ್ಚಿನ ಆದಾಯವನ್ನು ಪಡೆದು ರೈತರಿಗೆ ಸಹಾಯ ಆಗುವಂಥದ್ದು, ದೇಶದ ಅಭಿವೃದ್ಧಿಗಾಗಿರ್ಬೋದು, ಆ ಒಂದು ಇದಕ್ಕೆ ಈ ಸಂಯೋಜಿತ ಮೀನು ಕೃಷಿ ಯಾವಾಗಲೂ ಸಹಾಯ ಆಗುತ್ತೆ. ಇದು ತೋಟಗಾರಿಕೆ ಬೆಳೆಗಳೊಂದಿಗೆ ಮಾಡ್ಬೋದು, ಹೈನುಗಾರಿಕೆಯೊಂದಿಗೆ ಮಾಡ್ಬೋದು, ಭತ್ತದ ಕೃಷಿಯೊಂದಿಗೆ ಮಾಡ್ಬೋದು. ಇದೇ ಥರ ಹಲವಾರು ರೀತಿಗಳಿದೆ, ಅದನ್ನು ಸಂಯೋಜನೆ ಮಾಡಲಿಕ್ಕೆ ಸಾಧ್ಯ ಇದೆ.
ಅದೇ ಸಮಗ್ರ ಕೃಷಿ ಯೋಜನೆಯಲ್ಲಿ ಇದು ಒಂದು ಭಾಗವಾಗಿ
ಹೌದೌದು, ಭಾಗವಾಗಿ ಪರಿಗಣನೆ ಮಾಡ್ಬೋದು. ಇದನ್ನು ಹಲವಾರು ಕೂಡ ನಮ್ಮ ಕರ್ನಾಟಕದಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಇದರಿಂದ ಆದಾಯವನ್ನು ಕೂಡ ಹೆಚ್ಚಾಗಿ ಪಡೀಲಿಕ್ಕೆ ಸಾಧ್ಯ ಇದೆ.
ಈಗ ಮೀನುಗಾರಿಕೆಯಿಂದ ಪರಿಸರ ಸಂರಕ್ಷಣೆ ಸಾಧ್ಯವಾಗುತ್ತಾ, ಹೇಗೆ ಅದು? ಹೇಗೆ?
ಈಗ ನಾವು ಮೀನುಗಾರಿಕೆ ಅಂದಾಗ ಅದರಲ್ಲಿ ಎರಡು ವಿಧಾನ ಇದೆ. ಒಂದು ನೈಸರ್ಗಿಕ ನೀರಿನಲ್ಲಿ ಹಿಡಿದು ತರುವಂಥದ್ದು ಕೂಡ ಮೀನುಗಾರಿಕೆನೇ, ಆದರೆ ಮೀನು ಕೃಷಿಯನ್ನು ಮಾಡೋದು ಕೂಡ ಈ ಒಂದು ಇದರಲ್ಲಿ ಒಂದು ಭಾಗ ಆಗಿದೆ. ನಾವು ಮೀನು ಕೃಷಿಯನ್ನು ಮಾಡ್ತಿದ್ದಾಗ ನಾವು ಯಾವುದೇ ಒಂದು ತಳಿಗಳು, ಮೀನಿನ ತಳಿಗಳು ಅವನತಿ ಅಂಚಿನಲ್ಲಿದೆ, ಆ ಥರದ ತಳಿಗಳನ್ನು ನಾವು ಸಾಕಾಣಿಕೆ ಮಾಡೋದ್ರಿಂದ ಅದನ್ನು ನಾವು ಕನ್ಸರ್ವ್ ಮಾಡಿದಾಗೂ ಆಗುತ್ತೆ, ಮುಂದಿನ ಪೀಳಿಗೆಗೆ ಅದನ್ನು ಉಳಿಸ್ಕೊಳ್ಳಿಕ್ಕೂ ಸಾಧ್ಯ ಆಗುತ್ತೆ. ಒಂದು ಕೃಷಿಯಲ್ಲಿ ಏನಾಗುತ್ತೆ, ಮೀನಿನ ಕೃಷಿಯಲ್ಲಿ ಏನಾಗುತ್ತೆ, ಯಾವುದೇ ಥರದ ಹಾನಿಕಾರಕ ಪದಾರ್ಥಗಳನ್ನು ನಾವು ಬಳಕೆ ಮಾಡಲಿಕ್ಕೆ ಹೇಳೋದಿಲ್ಲ, ರಾಸಾಯನಿಕ ಪದಾರ್ಥಗಳನ್ನು ನಾವು ಹೇಳೋದೇ ಇಲ್ಲ. ಆ ಒಂದು ವಿಷಯದಲ್ಲಿ ನಾವು ಆ ನೀರನ್ನು ಉಪಯೋಗಿಸಿದ ನಂತರ ಅದು ಕೃಷಿಗೆ ಬಳಕೆ ಆಗಲಿ ಆಗದೇ ಇರಲಿ, ಬೇರೆ ಒಂದು ಬೆಳೆಗೆ ಅಥವಾ ಮಣ್ಣಿಗೆ ಹಾನಿಯಾಗದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿಯನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇದರಿಂದ ಏನಾಗುತ್ತೆ, ನಾವು ಪರಿಸರವನ್ನು ಸಂರಕ್ಷಣೆ ಮಾಡಲಿಕ್ಕೂ ಸಾಧ್ಯ, ಅದರ ಜೊತೆಗೆ ಅದರಿಂದ ಹೆಚ್ಚಿನ ಲಾಭವನ್ನು ಪಡೀಲಿಕ್ಕೂ ಸಾಧ್ಯ. ಇದು ಒಂದು ರೀತಿಯಲ್ಲಾದರೆ, ಹೆಚ್ಚಾಗಿ ಮೀನು ಕೃಷಿಕರು ಏನು ಮಾಡ್ತಾರೆ ಅಂದರೆ, ಸಮುದ್ರಗಳಿಂದ ಆಗಿರ್ಬೋದು, ನದಿಗಳಿಂದ ಆಗಿರ್ಬೋದು, ಮೀನನ್ನು ಹಿಡಿದ ನಂತರ ಅದಕ್ಕೆ ಆದಂಥ ಆ ಮೀನು ಹಿಡಿಯುವಂಥ ಒಂದು ಗಾತ್ರದ ಒಂದು ಮಿತಿ ಇದೆ. ಸಣ್ಣ ಮೀನುಗಳನ್ನು ಹಿಡಿದ್ರೆ ಮುಂದಿನ ಸಂತತಿ ಇರೋದಿಲ್ಲ. ದೊಡ್ಡ ಮೀನುಗಳನ್ನು ಹಿಡಿದ್ರೆ ಅದರಲ್ಲಿ ಕೂಡ ಕೆಲವು ಮೀನುಗಳನ್ನು ನಾವು ಹಿಡಿಯೋಗಿಲ್ಲ. ಈಗ ದೇವ್ರ ಮೀನು ಅಂತ ಕೆಲವು ಕಡೆ ಕರೀತೇವೆ, ಅದನ್ನು ಹಿಡಿಯೋ ಹಾಗಿಲ್ಲ. ಇದರ ಬಗ್ಗೆ ಸ್ವಲ್ಪ ಅವರಿಗೆ ಮನವರಿಕೆಯನ್ನು ಮಾಡಿಕೊಟ್ರೆ ಇದನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇರುತ್ತೆ. ಹೌದು
ಈಗ ಒಳನಾಡು ಮೀನುಗಾರಿಕೆಯಿಂದ ಮಾರುಕಟ್ಟೆಗೆ ತಾಜಾ ಮೀನುಗಳ ಇದು ಲಭ್ಯತೆ ಜಾಸ್ತಿ ಆಗುತ್ತೆ.
ಹೌದು ಹೌದು ಹೌದು.
ಇದರಿಂದ ಲಾಭ ಏನು ಅಂತೇಳಿ?
ಈಗ ತಾಜಾ ಮೀನಿನ ಹೆಚ್ಚಾಗಿ ಪ್ರತಿಯೊಬ್ಬ ಕೃಷಿಕರು ಯಾರೇ ಆಗಲಿ ಅಂತಂದರೆ ತಾಜಾ ಮೀನು, ಅದು ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಎಲ್ಲದಕ್ಕೂ ತಾಜಾವಾಗಿದ್ದರೆ ಮಾತ್ರ ಅದಕ್ಕೆ ಬೆಲೆ ಕೊಡುವಂಥದ್ದು ಮಾಡುವಂಥದ್ದು. ಯಾವಾಗ ನಿಮಗೆ ಹೊಂಡದಿಂದ ಡೈರೆಕ್ಟಾಗಿ ಗ್ರಾಹಕರಿಗೆ ಕೊಡ್ತೀರಾ, ಆವಾಗ ಅದಕ್ಕಿಂತ ತಾಜಾವಾಗಿ ಇನ್ನು ಬೇರೆ ಯಾವ ಪದಾರ್ಥವೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಆ ಥರ ಇದರಲ್ಲಿ ಪೋಷಕಾಂಶಗಳನ್ನು ನಾವು ಹೆಚ್ಚಾಗಿ ಉಳಿಸ್ಕೋಬೋದು. ಅದರ ಜೊತೆಗೆ ಮಧ್ಯದಲ್ಲಿ ನಾವು ಸಾಗಾಣಿಕೆ ಮಾಡುವಾಗ ಹೊಂಡದಿಂದ ಆಗಿರ್ಬೋದು ಅಥವಾ ಮಾರುಕಟ್ಟೆಗೆ ತಲುಪುವ ಮಧ್ಯದಲ್ಲಿ ಆಗುವಂಥ ಹಲವಾರು ಬದಲಾವಣೆಗಳಿದೆ. ಅದು ಐಸಿಂದ ಆಗಿರ್ಬೋದು, ಕೆಲವು ಕಡೆ ಐಸ್ ಸಿಗೋದಿಲ್ಲ, ಹಾಗೆ ತೊಗೊಂಡು ಹೋಗ್ತಾರೆ. ಅದರ ಮಧ್ಯದಲ್ಲಿ ಆಗುವಂಥ ಹಲವಾರು ಪ್ರೋಟೀನ್ ಲಾಸ್ ಅಂತ ಹೇಳ್ತೀವಿ ಅಥವಾ ಡ್ರಿಪ್ ಲಾಸ್ ಅಂತ ಹೇಳ್ತೀವಿ. ಈ ಥರದಿಂದ ಅದ್ರ ಕ್ವಾಲಿಟಿ ಕಡಿಮೆ ಆಗ್ತದೆ. ಅದನ್ನು ನಾವು ತೆಗಿಲಿಕ್ಕೆ ಈ ತಾಜಾ ಮೀನುಗಳನ್ನು ನಾವು ಮಾರುಕಟ್ಟೆಯಲ್ಲಿ ಸಿಗೋದ್ರಿಂದ ಹಲವಾರು ಗ್ರಾಹಕರಿಗೆ ಅವ್ರಿಗೆ ಆಸಕ್ತಿ ಇರುವಂಥ ತಳಿಗಳನ್ನು ಆಯ್ಕೆ ಮಾಡಿ ಅದರಿಂದ ಪೋಷಕಾಂಶಗಳನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ಸಾಧ್ಯ ಆಗುತ್ತೆ. ಈಗ ಯಾವ ಥರದ ಮೀನುಗಳನ್ನು ಸಾಕೋದ್ರಿಂದ ಈ ಒಣ ಪ್ರದೇಶದಲ್ಲಿ ಹೆಚ್ಚು ಅನುಕೂಲ ಆಗುತ್ತೆ ಅಂತ ಹೇಳುವಂತ?
ಈಗ ನಾನು ಆಗಲೇ ಹೇಳಿದಾಗೆ ಹಲವಾರು ತಳಿಗಳಿದೆ. ನಾನು ಆಗಲೇ ಕಾಟ್ಲಾ, ರೋಹು, ಮೃಗಾಲ್, ಇದು ನಮ್ಮ ದೇಶೀಯ ತಳಿಗಳು. ನಮ್ಮ ದೇಶೀಯ ನದಿಗಳಲ್ಲಿ ಉದ್ಭವವಾಗಿ ಇಲ್ಲಿ ಬೆಳವಣಿಗೆ ಆಗ್ತಾ ಇರೋಂಥ ಮೀನುಗಳು. ಇವುಗಳನ್ನು ನಾವು ಸಾಕಾಣಿಕೆ ಮಾಡಿ ಮಾಡ್ಬೋದು. ಇದು ವರ್ಷಕ್ಕೆ 1ರಿಂದ 1.5 kg ಬೆಳೆಯುತ್ತೆ. ಇದಕ್ಕಿಂತ ಹೆಚ್ಚಾಗಿ ಬೆಳವಣಿಗೆ ಜಾಸ್ತಿ ಆಗಲಿ, ಅದರಲ್ಲಿ ಸ್ವಲ್ಪ ಪೂರಕವಾದಂಥ ಆದಾಯ ಹೆಚ್ಚಾಗಲಿ ಅಂತ ಹೇಳಿ ವಿದೇಶದಿಂದ ಕೂಡ ಕೆಲವು ತಳಿಗಳನ್ನು ಇದನ್ನು ಪರ್ಯಾಯವಾಗಿ ನಾವು ತಗೊಂಡು ಬಂದಿದ್ದೇವೆ. ಅದೇ ಬೆಳ್ಳಿಗೆಂಡೆ, ಹುಲ್ಲುಗೆಂಡೆ ಮತ್ತು ಸಾಮಾನ್ಯ ಗೆಂಡೆ. ಇದರಲ್ಲಿ ಕೂಡ ನಾವು 1.5ರಿಂದ 2 kgಯನ್ನು ಒಂದು ವರ್ಷದಲ್ಲಿ ಆ ಬೆಳವಣಿಗೆಯನ್ನು ನೋಡ್ಬೋದು. ಇದು ಹೆಚ್ಚು ಆದಾಯನ ತಂದಿರೋದು. ಹಾಗೆ ನಮ್ಮ ವಿಶ್ವವಿದ್ಯಾಲಯದಿಂದ ಒಂದು ಉತ್ತಮ ತಳಿಯನ್ನು ಕೂಡ ನಾವು ಅಭಿವೃದ್ಧಿ ಮಾರುಕಟ್ಟೆಗೆ ರೈತರಿಗೆ ನೀಡಿರುವಂಥದ್ದು ಅಮೂರ್ ಸಾಮಾನ್ಯ ಗೆಂಡೆ ತಳಿ ಅಂತ ಹೇಳಿ. ಅಂದರೆ ಸಾಮಾನ್ಯ ಗೆಂಡೆ ತಳಿಯಲ್ಲಿ ಉತ್ತಮವಾದಂಥ ತಳಿಯನ್ನು ಮಾಡಿರುವಂಥದ್ದು. ಇದು ಸಾಮಾನ್ಯ ತಳಿಗಿಂತನೂ 27% ಬೇಗ ಬೆಳವಣಿಗೆ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ. ಸೊ ಈ ಥರದ ತಳಿಗಳು ಇವೆಲ್ಲ ಯಾವುದೇ ಯಾವುದೇ ಪ್ರದೇಶದಲ್ಲಿ, ಕರ್ನಾಟಕದ ಯಾವುದೇ ಭಾಗಕ್ಕೂ ತೊಗೊಂಡೋದ್ರೂ ಕೂಡ ನೀವು ಸಾಕಾಣಿಕೆ ಮಾಡಲಿಕ್ಕೆ ಸಾಧ್ಯ ಇರುತ್ತೆ ಒಳನಾಡು ಪ್ರದೇಶದಲ್ಲಿ. ಇದನ್ನು ಹೊರತುಪಡಿಸಿ ತಿಲಾಪಿಯಾ, ಇದರಲ್ಲಿ ಕೂಡ ಹಲವಾರು ತಳಿಗಳಿದೆ. ರೆಡ್ ತಿಲಾಪಿಯಾ, ಕೆಂಪು ತಿಲಾಪಿಯಾ ಅಂತ ಹೇಳ್ತೀವಿ, ಅಥವಾ ಮೋನೋಸೆಕ್ಸ್ ತಿಲಾಪಿಯಾ ಅಂತ ಹೇಳ್ತೀವಿ. ಈ ಥರದನ್ನು ಸಾಕಾಣಿಕೆ ಮಾಡ್ಬೋದು. ಮರಲ್ ಅಂತ ಹೇಳಿದೆ, ಪುಚ್ಚು ಮೀನು ಅಥವಾ ಮಡಂಜಿ ಮೀನು ಅಂತ ಹೇಳ್ತೀವಿ, ಅದನ್ನು ಸಾಕಾಣಿಕೆ ಮಾಡ್ಬೋದು. ಆದರೆ ಎಲ್ಲ ಮೀನುಗಳನ್ನು ಒಟ್ಟಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಗೆಂಡೆ ಮೀನುಗಳು ನಾನು ಏನು ಹೇಳಿದೆ, ಕಾಟ್ಲಾರು, ಸಾಮಾನ್ಯ ಗೆಂಡೆ, ಹುಲ್ಲು ಗೆಂಡೆ, ಬೆಳ್ಳಿ ಗೆಂಡೆ, ಇದೆಲ್ಲ ಒಟ್ಟಿಗೆ ಸಾಕಾಣಿಕೆ ಮಾಡ್ಬೋದು. 5 ರಿಂದ 6 ತಳಿಗಳನ್ನು ಒಂದೇ ಹೊಂಡದಲ್ಲಿ ಹಾಕಿ ನಾವು ಸಾಕಾಣಿಕೆ ಮಾಡ್ಬೋದು. ಆದರೆ ಪುಚ್ಚು ಮೀನನ್ನು ಒಟ್ಟಿಗೆ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅದು ಸರ್ವಭಕ್ಷಕ ಮೀನಾಗಿರೋದ್ರಿಂದ ಬೇರೆ ಮೀನುಗಳನ್ನು ತಿನ್ನೋದಾಗಿರ್ಬೋದು ಅಥವಾ ಬೇರೆ ಮೀನುಗಳನ್ನು ಬದುಕುಳಿಕೆಗೆ ಅದು ಹಾನಿ ಮಾಡೋದಾಗಿರ್ಬೋದು, ಇದನ್ನು ಮಾಡೋದು ಸಾಧ್ಯ ಇರುತ್ತೆ. ಇದನ್ನು ಹೊರತುಪಡಿಸಿದರೆ ಫಂಗಸ್ ಆಗಿರ್ಬೋದು, ತಿಲಾಪಿ ಆಗಿರ್ಬೋದು, ಇದನ್ನೆಲ್ಲ ಒಟ್ಟಿಗೆ ಮಾಡಿ ನಾವು ಸಂಯೋಜಿತ ಕೃಷಿಯಲ್ಲಿ ಮಾಡ್ಬೋದು. ಹಾಗೆ
ಈಗ ಮಿಶ್ರ ಮೀನು ಸಾಕಣೆ ಮತ್ತು ಸಂಯೋಜಿತ ಮೀನು ಕೃಷಿ ತಂತ್ರಜ್ಞಾನ ಇವುಗಳ ಬಗ್ಗೆ ಏನು ಹೇಳ್ಬೋದು ಅಂತ ಹೇಳ್ತಾರೆ?
ಹೌದು. ಈಗ ಮಿಶ್ರ ಮೀನು ಸಾಕಣೆ ಅಂದರೆ ನಾನು ಹೇಳಿದ ಏಕ ತಳಿಗಿಂತಲೂ ಹೆಚ್ಚು ತಳಿಗಳನ್ನು ಒಟ್ಟಿಗೆ ಸಾಕಾಣಿಕೆ ಮಾಡುವಂಥದ್ದು, ಇದನ್ನು ನಾವು ಮಿಶ್ರ ಮೀನು ಸಾಕಾಣಿಕೆ ಅಂತ ಹೇಳ್ತೇವೆ. ನಾನು ಹೇಳಿದೆ, ಏಕೆಂದರೆ ಒಂದು ಜಲಸಂಪನ್ಮೂಲ ಅಂತ ಹೇಳಿದ್ರೆ ಯಾವಾಗಲೂ 3 ಪದರ ಇರುತ್ತೆ. ಅದು ಸಣ್ಣ ಕೆರೆ ಆಗಿರ್ಬೋದು, ಬಾವಿ ಇರೋ ಅಥವಾ ಜಲಾಶಯ ಆಗಿರ್ಬೋದು. ಮೇಲಿನ ಪದರಲ್ಲಿ ಕೆಲವು ತಳಿಗಳು ತನ್ನ ಜೀವನವನ್ನು ಕಳೀತು. ಮೇಲೆ ತೇಲುವಂಥ ಪದಾರ್ಥಗಳಾಗಿರ್ಬೋದು ಅಥವಾ ಅಲ್ಲಿರುವಂಥ ಪಾಚಿಗಳನ್ನು ತಿಂದು ಬೆಳೆಯುವಂಥ ಮೀನುಗಳು ಆ ತಳಿಗಳು ಅಲ್ಲೇ ಇರುತ್ತೆ. ಇನ್ನು ಕೆಲವು ತಳಿಗಳು ಮಧ್ಯ ಪದರದಲ್ಲಿ ಇರುತ್ತೆ, ಅಂದರೆ ಮೇಲೆ ಕೂಡ ಹೋಗುತ್ತೆ, ತಳಭಾಗದಲ್ಲಿ ಕೂಡ ಹೋಗುವಂಥದ್ದು. ಕೆಲವು ತಳಿಗಳು ಹಾಗಿರುತ್ತೆ, ಅದಕ್ಕೆ ಉದಾಹರಣೆ ರೋಹು ಆಗಿರ್ಬೋದು ಅಥವಾ ಹುಲ್ಲುಗೆಂಡೆ ಆಗಿರ್ಬೋದು. ಇದು ಇನ್ನು ಕೆಲವು ಮೀನುಗಳು ತಳಭಾಗದಲ್ಲಿರೋ ಕೊಳಚೆ ಪದಾರ್ಥಗಳನ್ನು ತಿಂದು ತಮ್ಮ ಜೀವನವನ್ನು ಕಳೆಯುವಂಥದ್ದು. ಸಾಮಾನ್ಯ ಗೆಂಡೆ ಆಗಿರ್ಬೋದು, ಮೃಗಾಲ್ ಆಗಿರ್ಬೋದು, ಕಲ್ಬಾಸು ಆಗಿರ್ಬೋದು, ಈ ಥರದ್ದೆಲ್ಲ ತಳಿಗಳು ಆ ಒಂದು ನೈಸರ್ಗಿಕ ರೀತಿಯಲ್ಲಿ ಅಲ್ಲಿ ಬೆಳವಣಿಗೆ ಆಗುವಂಥದ್ದು. ಈ ಎಲ್ಲವನ್ನು ಸೇರಿ ಒಟ್ಟಿಗೆ ಹಾಕೋದ್ರಿಂದ ಒಂದೇ ಹೊಂಡದಲ್ಲಿ ಈ 6 ಆಗಿರ್ಬೋದು ಅಥವಾ 3 ಆಗಿರ್ಬೋದು, ಇದನ್ನು ಮಾಡೋಣ ಮಿಶ್ರ ಮೀನು ಸಾಕಾಣಿಕೆ ಅಂತ ಹೇಳಿ. ಸಂಯೋಜಿತ ಮೀನು ಕೃಷಿಯಲ್ಲಿ ಇದೇ ಮಿಶ್ರ ಮೀನು ಕೃಷಿ ಜೊತೆಗೆ ಬೇರೆ ಕೃಷಿಯನ್ನು ಸೇರಿಸುವಂಥದ್ದು. ಅದು ಭತ್ತ ಆಗಿರ್ಬೋದು, ಹೈನುಗಾರಿಕೆ ಆಗಿರ್ಬೋದು, ಅಥವಾ ಬೇರೆ ಹಲವಾರು ರೀತಿಯಲ್ಲಿ ಈಗ ಹೊಸದಾಗಿ ಅಂತಂದರೆ ನಾವು ಕೋಳಿ ಕೂಡ ಸಾಕಾಣಿಕೆಯನ್ನು ಅದರ ಒಟ್ಟಿಗೆ ಮಾಡುವಂಥದ್ದು ಹಲವಾರು ರೀತಿಯಲ್ಲಿ ನಾವು ನೋಡಿದ್ದೇವೆ. ಇವೆಲ್ಲವನ್ನು ಮಾಡೋದ್ರಿಂದ ನಾವು ಸಂಯೋಜಿತ ಮೀನು ಕೃಷಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಓಕೆ,
ಈಗ ಮೀನು ಆಹಾರವನ್ನ ರೈತರು ತಾವೇ ತಯಾರು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತಾ ಅಂತ?
ಸಾಧ್ಯ ಇದೆ. ಇದು ನಮ್ಮ ಮೀನುಗಾರಿಕೆಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತೆ. ಯಾಕಂದರೆ ನಾವು ಬೆಳೆಯುವಂಥ ಮೀನನ್ನು ನಾವು ಮಾರುಕಟ್ಟೆಗೆ ಹತ್ರಕ್ಕೆ ತರಬೇಕು ಅಂತಂದರೆ ಅದರಲ್ಲಿ 65% ನಾವು ಆ್ಯಕ್ಚುಲಿ ನಮ್ಮ ಆಹಾರದ ಮುಖಾಂತರ ಅದಕ್ಕೆ ಖರ್ಚು ಮಾಡಿರ್ತೇವೆ. ಅದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ನಮ್ಮಲ್ಲಿ ಸಿಗುವಂಥ ಪದಾರ್ಥಗಳು ಅಕ್ಕಿ ಹಿಟ್ಟು ಅಥವಾ ತೌಡು ಅಂತ ಹೇಳ್ತೇವೆ, ಅಥವಾ ನೆಲಗಡಲೆ ಹಿಂಡಿ, ಇದನ್ನು ಉಪಯೋಗಿಸ್ಕೋಬೋದು, ತರಕಾರಿಗಳನ್ನು ಉಪಯೋಗಿಸ್ಕೋಬೋದು.
ಹೌದು. ಹ್ಮ್ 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 ಹ್ಮ್
ಮತ್ತು ಯಾವುದೇ ಥರದ ಮನೆಯಲ್ಲಿ ಉಳಿದಿರೋಂಥ ಪದಾರ್ಥಗಳಾಗಿರ್ಬೋದು, ಅನ್ನ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಇದನ್ನು ಚೆನ್ನಾಗಿ ಗಂಜಿ ಥರ ಮಾಡಿ ಅದನ್ನು ಮೀನುಗಳಿಗೆ ನೀಡೋದ್ರಿಂದ ಅದನ್ನು ಉಪಯೋಗ ಆಗುತ್ತೆ.
ಹಾಂ ಹ್ಮ್
ಇದನ್ನು ಹೊರತುಪಡಿಸಿ ಕೂಡ ನಾವು ಈಗ ಹೊರಗಡೆ ಪೆಲೆಟೆಡ್ ಫೀಡ್ಗೆ ನಾವು ಇನ್ವೆಸ್ಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅದು ತುಂಬ ಕಾಸ್ಟ್ಲಿ ಆಗ್ತಾ ಇದೆ ಅಂದರೆ ಈ ಥರದ ಪದಾರ್ಥಗಳನ್ನು ನಾವು ಉಪಯೋಗಿಸಿ ಸಾಕಾಣಿಕೆ ಮಾಡಲಿಕ್ಕೂ ಸಾಧ್ಯ ಇರುತ್ತೆ.
ಹ್ಮ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಈ ಇದರಲ್ಲಿ ಹಲವಾರು ಜಾಗಗಳಲ್ಲಿ ಕೆಲವು ಹಣ್ಣುಗಳನ್ನು ಕೂಡ ನಾವು ಹಾಕ್ತಾ ಇದ್ದೇವೆ. ಆದರೆ ಇದರಲ್ಲಿ ಮಾಡಬೇಕಾಗಿರೋದೇನು ಅಂದರೆ, ಕೆಲವು ಸರಿ ಕಾರ್ಯಕ್ರಮ ಏನೋ ಮನೆಯಲ್ಲೇ ಆಯಿತು, ಅದರಲ್ಲಿ ಉಳಿದಿರೋವಂಥ ಆಹಾರ ಇದೆ, ಅದನ್ನು ನಾವು ತೊಗೊಂಡೋಗಿ ಹೊಂಡಕ್ಕೆ ಹಾಕ್ತೀನಿ ಅಂದರೆ ಅದಾಗೋದಿಲ್ಲ.
ಹ್ಮ್ ಹ್ಮ್
ಕೆಲವು ಎಣ್ಣೆ ಮಿಶ್ರಿತ ಪದಾರ್ಥಗಳಿರುತ್ತೆ, ಅದರಿಂದ ಮೀನುಗಳಿಗೆ ಹಾನಿಕಾರಕ ಆಗುತ್ತೆ.
ಹ್ಮ್
ಅದಕ್ಕೋಸ್ಕರ ಎಣ್ಣೆ ಮಿಶ್ರಿತ ಇರುವಂಥ ಪದಾರ್ಥಗಳನ್ನು ಹೊರತುಪಡಿಸಿ ಅನ್ನ ಆಗಿರ್ಬೋದು, ಅದನ್ನು ಗಂಜಿ ಮುಖಾಂತರ, ತರಕಾರಿ ಅದನ್ನು ಬೇಯಿಸಿ ಅದನ್ನು ಗಂಜಿ ಮುಖಾಂತರ ಈ ಥರದ್ದು ಮಾಡಿಕೊಡೋದ್ರಿಂದ ನಮಗೆ ಮೀನನ್ನು ಕೂಡ ನಾವು ಸಾಕಾಣಿಕೆ ಮಾಡಿದಾಗುತ್ತೆ, ಅದರ ಆಹಾರವನ್ನು ಸದ್ಬಳಕೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇರುತ್ತೆ.
ಹ್ಮ್ ಧನ್ಯವಾದಗಳು. ಈಗ ಮಾರಾಟ, ಈಗ ಇಲ್ಲೇ ಸ್ಥಳೀಯ ಮಾರುಕಟ್ಟೆ ಇದೆಯಾ ಅಥವಾ ಬೇರೆ ಏನಾದರೂ ಮಾರಾಟದ ವ್ಯವಸ್ಥೆ ಇದೆಯಾ, ಹೇಗೆ ಅಂತೇಳಿ ಅಂತ ಈ ಒಳನಾಡು ಮೀನುಗಳಿಗೆ?
ಹೌದು. ಒಳನಾಡು ಮೀನುಗಾರಿಕೆಯಲ್ಲಿ ಒಂದು ಮುಖ್ಯವಾದಂಥ ಎಷ್ಟು ಪ್ರಮಾಣದಲ್ಲಿ ನಾವು ಮೀನು ಸಾಕಾಣಿಕೆ ಮಾಡ್ತೀವಿ ಅದರ ಪ್ರಮಾಣದಲ್ಲೇ ನಾವು ಮಾರಾಟ ಮಾಡಲಿಕ್ಕೆ ಸಾಧ್ಯ ಇರುತ್ತೆ.
ಹ್ಮ್
ಈಗ ನಾವು ಉದಾಹರಣೆಗೆ ಈಗ ಕೆಲವು ಭಾಗಗಳ ನಮ್ಮ ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಿದೆ ಮೀನು ಕೃಷಿಗೆ ಮುಂಚೂಣಿಯಲ್ಲಿರುತ್ತೆ.
ಹ್ಮ್
ಉದಾಹರಣೆಗೆ ಬಳ್ಳಾರಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಇಲ್ಲೆಲ್ಲ ಪ್ರತಿಯೊಂದು ಹೊಂಡ 10 ಎಕರೆ 20 ಎಕರೆ ಈ ಥರ ಇರುತ್ತೆ.
ಹ್ಮ್ ಹ್ಮ್
ಈ ಥರದ್ದು ಇದರಲ್ಲಿ ಅದನ್ನು ಮಾರಾಟ ಮಾಡೋದು ತುಂಬ ಸುಲಭ. ಯಾಕಂದರೆ ಯಾರು ಅದನ್ನು ತಗೋತಾರೆ ಅವರು ಅಲ್ಲಿಗೆ ತಮ್ಮ ಹೊಂಡ ಹತ್ರನೇ ಬಂದು ಎಲ್ಲ ಮೀನುಗಳನ್ನು ಒಟ್ಟಿಗೆ ತೊಗೊಂಡೋಗೋಕ್ಕೆ ಸಾಧ್ಯ ಇರುತ್ತೆ.
ಹ್ಮ್ ಬಂದು ಖರೀದಿ ಮಾಡ್ತಾರೆ. ಹ್ಮ್
ಆದರೆ ಕೆಲವು ರೈತರು ಸಣ್ಣ ಪ್ರಮಾಣದಲ್ಲಿ ಮಾಡ್ತಾರೆ, ಅರ್ಧ ಎಕರೆ 1 ಎಕರೆ ಇದರಲ್ಲಿ ಇದನ್ನು ಕೂಡ ತೊಗೊಂಡೋಗ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್
ಹೆಚ್ಚಿನ ಪ್ರಮಾಣದಲ್ಲಿ ಮೀನು ಸಾಕಾಣಿಕೆ ಆಗಿದ್ದರೆ ಈಗ 1 ಟನ್ನು 2 ಟನ್ ಒಟ್ಟಿಗೆ ತೊಗೊಂಡ್ಲಿಕ್ಕೂ ಸಾಧ್ಯ ಇದೆ.
ಹ್ಮ್
ಅದಕ್ಕಿಂತ ಸಣ್ಣ ಕೃಷಿ ಹೊಂಡಗಳನ್ನು ಅಂತ ಮಾಡಿದಾಗ ಒಂದು ಅಲ್ಲೇ ಸ್ಥಳೀಯ ಮಾರುಕಟ್ಟೆಯಲ್ಲಿ ಮಾಡ್ಬೋದು, ಹಳ್ಳಿ ಮುಖಾಂತರದಲ್ಲಾಗಿರ್ಬೋದು ಅಥವಾ ಅವರ ತಾಲೂಕಿನ ಹತ್ತಿರದ ಮಾರುಕಟ್ಟೆಯಲ್ಲಿ ಕೂಡ ಹಲವಾರು ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಮೀನು ಮಾರುಕಟ್ಟೆ ಪ್ರದೇಶ ಅಂತಲೇ ಅದಕ್ಕೆ ಸಪ್ರೇಟಾಗಿ ಮಾಡಿಟ್ಟಿದ್ದಾರೆ, ಅಲ್ಲಿ ಕೂಡ ನಾವು ಮಾರಾಟ ಮಾಡಲಿಕ್ಕೆ ಸಾಧ್ಯ ಇದೆ.
ಹ್ಮ್ ಹ್ಮ್
ಹೆಚ್ಚಾಗಿ ಈಗ ಆನ್ಲೈನ್ ಫೆಸಿಲಿಟಿ ಜಾಸ್ತಿ ಇರೋದ್ರಿಂದ ನಾನು ಇದು ಉದಾಹರಣೆ ಯಾಕೆ ಹೇಳ್ತೇನೆ, ನಾವು ಮಲೆನಾಡು ಪ್ರದೇಶದಲ್ಲಿ ಅಥವಾ ಕರಾವಳಿ ಭಾಗದಲ್ಲಿ ಇದು ಹೆಚ್ಚು ನಾವು ಕಂಡಿರುವಂಥದ್ದು.
ಹ್ಮ್
ತಾಜಾ ಮೀನಿನ ಮಾರಾಟ ಅಂತ ತಮ್ಮ ಸ್ಥಳೀಯ ಪ್ರದೇಶಗಳಲ್ಲಿ ಅವರು ಅದನ್ನು ಪ್ರಚಲಿತ ಮಾಡಿ ಭಾನುವಾರನೋ ಅಥವಾ ಶುಕ್ರವಾರನೋ ಇಂಥ ಸಮಯಕ್ಕೆ ಈ ಥರದ್ದು ಮೀನು ಈ ಒಂದು ಹೊಂಡದಲ್ಲಿ, ಈ ತೋಟದ ಹೊಂಡದಲ್ಲಿ ಸಿಗಲಿದೆ, ಇಲ್ಲಿ ಬಂದು ಯಾರು ಬೇಕಾದರೂ ಖರೀದಿ ಮಾಡ್ಬೋದು ಅನ್ನೋದು ಹಲವಾರು ಉದಾಹರಣೆಗಳಿದೆ. ಅದನ್ನು ಉಪಯೋಗಿಸಿ ಹಲವಾರು ಕೃಷಿಕರು ಅಥವಾ ಗ್ರಾಹಕರು ಅಲ್ಲೇ ಹೋಗ್ತಾರೆ, ಹೊಂಡದಿಂದ ನೇರವಾಗಿ ಮೀನನ್ನು ತೆಗೆದು ಅವರ ಕೈಗೆ ಕೊಡುವಂಥ ಇದನ್ನು ಮಾಡ್ತಾರೆ. ಅದರಷ್ಟು ತಾಜವಾಗಿ ಮೀನು ಬೇರೆ ಎಲ್ಲೂ ಸಿಗೋದಿಲ್ಲ.
ಸಿಗೋದಿಲ್ಲ.
ಸೊ ಇದು ಮಾರುಕಟ್ಟೆ ವ್ಯವಸ್ಥೆ ಹಲವಾರು ರೀತಿಯಲ್ಲಿದೆ. ಇನ್ನು ದೊಡ್ಡ ಪ್ರಮಾಣದಲ್ಲಿ ಅಂತಂದರೆ ಈ ಥರ 10 ಎಕರೆ 20 ಎಕರೆಯಲ್ಲಿ ಮಾಡ್ತಿದ್ದಾಗ ಇದರಲ್ಲಿ ಅದಕ್ಕೋಸ್ಕರನೇ ಇನ್ಸುಲೇಟೆಡ್ ಟ್ರಕ್ಸ್ ಅಂತ ಹೇಳ್ತೇವೆ, ಅದನ್ನು ಕೂಡ ಅಲ್ಲಿ ತಂದು ಅದನ್ನು ಕೂಡ ಮಾರುಕಟ್ಟೆಗೆ ಅದು ಹಲವಾರು ರಾಜ್ಯ ಇರ್ಬೋದು ಅಥವಾ ಹೊರದೇಶಗಳಿಗೆ ಕಳಿಸುವಂಥ ವ್ಯವಸ್ಥೆ ಕೂಡ ಮಾಡ್ಬೋದಾಗಿದೆ.
ಈಗ ಒಳನಾಡು ಮೀನುಗಾರಿಕೆಯಲ್ಲಿ ಆಸಕ್ತಿ ಹೊಂದಿರೋ ಯುವಕರು ಅವರು ತಾವು ಕೃಷಿ ಹೊಂಡ ಮಾಡಿಬಿಟ್ಟು ಅದರಲ್ಲಿ ಮೀನುಗಾರಿಕೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೇನಾದರೂ ತರಬೇತಿ ನೀಡೋ ವ್ಯವಸ್ಥೆ ಇದೆಯಾ? ಯಾರನ್ನ ಸಂಪರ್ಕಿಸ್ಬೋದು, ಹೇಗೆ ಅಂತ?
ತರಬೇತಿ ಪ್ರತಿಯೊಂದು ಇದಕ್ಕೂ ಇದ್ದರೆ ಉತ್ತಮ. ಯಾಕಂದರೆ ಅಕ್ಕಪಕ್ಕದವ್ರನ್ನ ಕೇಳಿ ಮಾಡಿದಾಗ ಅದು ಎಲ್ಲೆಲ್ಲೋ ಹೋಗುತ್ತೆ. ನಿಮ್ಮ ಹತ್ತಿರದಲ್ಲಿ ಮೀನುಗಾರಿಕೆ ಇಲಾಖೆ ಇದೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ 4 ಸಂಶೋಧನಾ ಕೇಂದ್ರಗಳಿದೆ. ಒಂದು ಹೆಬ್ಬಾಳ, ಇನ್ನೊಂದು ಹೆಸರಘಟ್ಟ, ಇನ್ನೊಂದು ವಿಜಯಪುರದಲ್ಲೊಂದಿದೆ. ಈ ಮೂರು ಇದರಲ್ಲಿ ಒಳನಾಡು ಮೀನುಗಾರಿಕಾ ಸಂಶೋಧನೆಗಳ ಬಗ್ಗೆ ಅದರ ಮಾಹಿತಿಯನ್ನು ನೀಡುವಂಥ ಕಾರ್ಯಗಳನ್ನು ಮಾಡ್ತಾ ಇದೆ. ಉಳಿದಾಗಿ ಇನ್ನೊಂದು ಅಂಕೋಲ ಇದೆ. ಅದು ಹಿನ್ನೀರು ಅಥವಾ ಸಮುದ್ರ ಮೀನುಗಾರಿಕೆಯಲ್ಲಿ ನಡೆಯುವಂಥ ವಿಜ್ಞಾನಗಳು ಅಥವಾ ತಂತ್ರಜ್ಞಾನಗಳು, ಹಾಗೆ ಅದರ ಮಾಹಿತಿಯನ್ನು ನೀಡಲಿಕ್ಕೆ ಅಂಕೋಲ ಅಲ್ಲಿದೆ. ತರಬೇತಿ ಪಡೆದುಕೊಂಡ್ರೆ ಉತ್ತಮ. ನಮ್ಮ ಎಲ್ಲ ಸಂಶೋಧನಾ ಕೇಂದ್ರಗಳಲ್ಲೂ ನಾವು ತರಬೇತಿಯನ್ನು ನೀಡ್ತೇವೆ. ಅವರಿಗೆ ಬೇಕಾಗಿರುವಂಥ ಸರ್ಟಿಫಿಕೇಟ್ ಕೊಡೋ ಮುಖಾಂತರ ಅವ್ರಿಗೆ ಎಲ್ಲ ಥರದ ಮಾಹಿತಿಯನ್ನು ಕೊಡಲಿಕ್ಕೆ ಸಾಧ್ಯ ಇರುತ್ತೆ.
ಈಗ ಒಳನಾಡು ಮೀನುಗಾರಿಕೆ ನಿರ್ವಹಣೆಯಲ್ಲಿ ಈ ನೀರಿನ ಗುಣಮಟ್ಟದ ಪ್ರಾಮುಖ್ಯತೆ ಏನು ಅಂತ ಹೇಳಿ?
ನೀರು ನಾವು ಹಲವಾರು ರೀತಿಯಲ್ಲಿ ಯೋಚನೆ ಮಾಡಬೇಕು. ಯಾಕಂದರೆ ನಾವು ಯಾವ ಜಾಗದಿಂದ ಅದನ್ನು ಕೃಷಿಗೆ ಬಳಕೆ ಮಾಡ್ತಾಯಿದ್ದೇವೆ. ಉದಾಹರಣೆಗೆ ಕೆಲವರು ಬಾವಿಗಳಿಂದ ತೆಗಿತಾರೆ, ಕೆಲವರು ಕೊಳವೆ ಬಾವಿಗಳಿಂದ ತೆಗಿತಾರೆ, ಕೆಲವರು ನದಿಗಳಿಂದ ತೆಗಿತಾರೆ, ಕೆಲವರು ಚಾನಲ್ಗಳಿಂದ ತೆಗಿತಾರೆ. ಪ್ರತಿಯೊಂದು ನೀರು ಸರಿಸಮಾನವಾಗಿರೋದಿಲ್ಲ. ನಾವು ಮೀನುಗಾರಿಕೆಗೆ ಉಪಯೋಗಿಸಿದಾಗ ಯಾವಾಗಲೂ ಅದರ pH, ಯಾಕಂದರೆ ಇದನ್ನು ನಾವು ಪ್ರೊಡಕ್ಟಿವ್ ಇಂಡೆಕ್ಸ್ ಅಂತ ಹೇಳಿದೆ, pH ಒಂದನ್ನು ನಾವು ಕಂಟ್ರೋಲ್ ಮಾಡಿದರೆ ಎಲ್ಲವನ್ನೂ ನಾವು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇರುತ್ತೆ. ಅದು ಯಾವಾಗಲೂ 6.5ರಿಂದ 8.5ರ ಮಧ್ಯದಲ್ಲಿರಬೇಕು. ಅದಕ್ಕೆ ಬೇಕಾಗಿರೋ ನಿರ್ವಹಣಾ ಮಾಹಿತಿಯನ್ನು ನಾವು ಹೇಳ್ತೇವೆ. ಯಾವುದು ಎಷ್ಟಿದ್ರೆ ಏನನ್ನು ಬಳಕೆ ಮಾಡೋದು, ಸುಣ್ಣವನ್ನು ಬಳಕೆ ಮಾಡ್ಬೋದಾ ಅಥವಾ ಜಿಪ್ಸಮನ್ನು ಬಳಕೆ ಮಾಡ್ಬೋದಾ ಅಥವಾ ಆಲಮ್ನ ಬಳಕೆ ಮಾಡ್ಬೋದಾ ಅನ್ನೋದನ್ನು ನಾವು ತಿಳಿಸ್ತೇವೆ. ಈ ಎಲ್ಲ ಏನು ಗುಣಮಟ್ಟಗಳನ್ನು ನಾವು ನೋಡಿದ ನಂತರನೇ ಆ ಮೀನು ಯಾವ ಸೂಕ್ತವಾದ ತಳಿ ಅದಕ್ಕೆ ಸರಿ ಹೋಗುತ್ತೆ ಆ ಕೃಷಿಯನ್ನು ಮಾಡಲಿಕ್ಕೆ ಅನ್ನೋದನ್ನು ನಾವು ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಎಲ್ಲ ಗುಣಮಟ್ಟಗಳೇ ಕೊನೆಗೆ ನಮಗೆ ಉತ್ಪಾದನೆ ಮತ್ತು ಮೀನುಗಳ ಬದುಕುಳಿಕೆಯ ಮೇಲೆ ಪ್ರಭಾವ ಬೀರುವಂಥದ್ದು.
ಡಾಕ್ಟರ್ ಚೇತನ್ ಅವರೇ, ಇದುವರೆಗೆ ಒಳನಾಡು ಮೀನುಗಾರಿಕೆಯ ಮಹತ್ವ, ವಿವಿಧ ರೀತಿಯ ಮೀನುಗಳನ್ನು ಸಾಕೋದ್ರ ಬಗ್ಗೆ, ಗುಣಮಟ್ಟದ ಬಗ್ಗೆ, ಅದರ ಮಾರಾಟದ ಬಗ್ಗೆ ಅತ್ಯುತ್ತಮ ಮಾಹಿತಿಯನ್ನು ನೀಡಿದಿರಿ. ರೈತರೆಲ್ಲರ ಪರವಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು ಸರ್.
ನಮಸ್ಕಾರ.
ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ. ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ. ಕೊಯ್ಲು ಒಕ್ಕಣೆ ಮಾರಾಟ ಮಾಹಿತಿಯ
ಕೃಷಿ ದರ್ಶನ, ಕೃಷಿ ದರ್ಶನ,
ದನ ಕುರಿ ಮೇಕೆ ಕೋಳಿ ಮೀನು, ಸಹಜ ಬೇಸಾಯ ಸಮಗ್ರ ಕೃಷಿಯು. ದನ ಕುರಿ ಮೇಕೆ ಕೋಳಿ ಮೀನು, ಸಹಜ ಬೇಸಾಯ ಸಮಗ್ರ ಕೃಷಿಯು. ಮಳೆ ಬೆಳೆ ಕಳೆಯ ನೆಮ್ಮದಿ ಬದುಕಿನ.
ಕೃಷಿ ದರ್ಶನ, ಕೃಷಿ ದರ್ಶನ.